ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ, ಭೀಕರ ಬರಗಾಲ, ಕುಡಿಯುವ ನೀರಿನ ಹಾಹಾಕಾರ, ಕುಡಿಯುವ ನೀರಿನ ಘಟಕಗಳು ಸ್ಥಗಿತಗೊಂಡಿವೆ. ಆದರೂ ಸರ್ಕಾರಗಳ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಆರೋಪಿಸಿದರು. ಶನಿವಾರ ಇಲ್ಲಿ ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರೈತರ ಆತ್ಮಹತ್ಯೆ ಮಾಡಿಕೊಳ್ಳುವುದು ಪರಿಹಾರಕ್ಕಾಗಿ ಎಂದು ಹೇಳಿಕೆ ನೀಡಿರುವ ಸಚಿವರಿಗೆ ನಾಚಿಕೆ ಬರಬೇಕೆಂದು ಕಿಡಿಕಾರಿದರು. ಸರ್ಕಾರದ ಹತ್ತು ತಿಂಗಳ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಅಪರಾಧ ಎಸಗಿರುವ ಅಪರಾಧಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾಗಿದೆ ಎಂದು ದೂರಿದರು. ಕಾಂಗ್ರೆಸ್ನ ಮಾಜಿ ಸಚಿವ ಹರಿಪ್ರಸಾದ್ ಅವರು ಪಾಕಿಸ್ತಾನ್ ನಮ್ಮ ಶತ್ರು ಅಲ್ಲ, ಪಕ್ಕದ ರಾಷ್ಟ್ರ ಎಂದು ಹೇಳುವ ಮುಖಾಂತರ ಅವರ ನಡೆ ನುಡಿ ಕಂಡರೆ ಮಾನ ಮರ್ಯಾದೆ ಕಳೆದುಕೊಂಡಿದ್ದಾರೆ ಎನ್ನುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಕೆಲವೇ ತಿಂಗಳಲ್ಲಿ ನಮ್ಮ ಪಕ್ಷ ಕಾರ್ಯಕರ್ತನ ಕೊಲೆ ನಡೀತಿತ್ತು. ಹುಬ್ಬಳ್ಳಿಯಲ್ಲಿ ಕರಸೇವಕನು ವಿನಾಕಾರಣ ಜೈಲಿಗೆ ಹಾಕಿದ್ದು, ಮಂಡ್ಯದಲ್ಲಿ ಹನುಮಾನ ಧ್ವಜ ತೆರವುಗೊಳಿಸುವ ಮುಖಾಂತರ ಹಿಂದೂ ವಿರೋಧಿಯಾಗಿ ನಡೆದುಕೊಳ್ಳುತ್ತಿದೆ ಎಂದು ಆಪಾದಿಸಿದರು. ರಾಜಧಾನಿ ಬೆಂಗಳೂರಿನಲ್ಲಿ ಹಾಡು ಹಗಲೇ ಬಾಂಬ್ ಸ್ಫೋಟಕದ ಘಟನೆಯಲ್ಲಿಯೂ ಈ ಹಿಂದೆ ಕೆಜಿಹಳ್ಳಿ, ಡಿಜಿಹಳ್ಳಿಯಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಶಾಮೀಲಾಗಿದ್ದೇವೆ, ಇದರಲ್ಲಿ ಶಾಮೀಲಾಗಿರುತ್ತೇವೆ ಎಂದರು. ಕುಕ್ಕರ್ನಲ್ಲಿಟ್ಟು ನಡೆಸಿ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಿಸಿದಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಮ್ಮ ಬ್ರದರ್ಸ್ ಎಂದು ಹೇಳಿಕೊಂಡು ಪ್ರಕರಣವನ್ನು ದಾರಿ ತಪ್ಪಿಸಿ ಆರೋಪಿಗಳಿಗೆ ಕಾನೂನು ರಕ್ಷಣೆ ನೀಡುವಂತ ಕೆಲಸ ಮಾಡುವ ಕಾಂಗ್ರೆಸ್ ನಾಯಕರು ಲಜ್ಜೆಗೆಟ್ಟಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ವೈಫಲ್ಯ, ತುಷ್ಟೀಕರಣ, ರಾಜಕಾರಣ, ಅಭಿವೃದ್ಧಿ ಶೂನ್ಯ ಇವೆಲ್ಲ ವಿಷಯಗಳು ತೆಗೆದುಕೊಂಡು ಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಬರುವ ಲೋಕಸಭಾ ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಯಾರಾಗಬೇಕು ಎನ್ನುವ ವಿಷಯ ಕುರಿತು ಮಂಡಲ ಅಧ್ಯಕ್ಷ ಮೇಲ್ಪಟ್ಟು ಇನ್ನುಳಿದ ಮೋರ್ಚಾಗಳ ಅಧ್ಯಕ್ಷರ, ಉಪಾಧ್ಯಕ್ಷರ ಅಭಿಪ್ರಾಯ ಪಡೆಯಲು ಶಾಸಕ ಅಭಯ್ ಪಾಟೀಲ್, ರಾಜ್ಯ ಉಪಾಧ್ಯಕ್ಷ ರಾಜಗೌಡ ಅವರು ಜಿಲ್ಲೆಗೆ ಆಗಮಿಸಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಜಿಲ್ಲೆಯಲ್ಲಿ ಪಕ್ಷದ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಬರುವಂತಹ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬರುವುದಾಗಿ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಶಾಸಕ ಪ್ರಭು ಚವ್ಹಾಣ್ ಮಾತನಾಡಿ, ರಾಜ್ಯ ಸರ್ಕಾರ ವಜಾಗೊಳಿಸುವಂತೆ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಗಿದೆ ಎಂದು ಹೇಳಿದರು.
ಐದು ರೈತರ ಆತ್ಮಹತ್ಯೆ ಆಗಿದೆ. ಆದರೆ ಸರ್ಕಾರ ಆ ಕಡೆ ಕಣ್ತೆರೆದು ಕೂಡ ನೋಡ್ತಾ ಇಲ್ಲ. ವಿಶೇಷವಾಗಿ ಅವ್ರದ್ದು ಒಬ್ಬರು ಮಂತ್ರಿನೇ ಹೇಳ್ತಾರ, ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಪರಿಹಾರ ಸಿಗ್ತದೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾರ ಅನ್ನುವಂಥ ವಿಷಯವನ್ನು ಇವತ್ತು ರಾಜ್ಯದ ಒಬ್ಬ ಮಂತ್ರಿ ಹೇಳ್ತಾರಂದ್ರೆ ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರುವಂಥ ವಿಷಯ ಇದೆ.
ಇವತ್ತು ರಾಜ್ಯದಲ್ಲಿ ಬರಗಾಲ ತಾಂಡವವಾಡ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ಹಾಹಾಕಾರ ಎದ್ದಿದೆ. ಅನೇಕ ಕಡೆ ಕುಡಿಯುವ ನೀರಿನ ಘಟಕಗಳು ಬಂದಾಗಿ ಹೋಗಿವೆ. ಎಲ್ಲಿಯೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ನಮ್ಮ ಶಾಸಕರು ಕೂಡ ಈಗ ಹೇಳ್ತಾರೆ ಅಭಿವೃದ್ಧಿಗೆ ಅವ್ರ ಹತ್ರ ಎಷ್ಟೆಷ್ಟು ಫಂಡ್ ಬರ್ತಾ ಇತ್ತು, ಈಗ ಏನು ಬರ್ತಾ ಇದೆ ಅಂತೇಳಿ. ಯಾವುದೇ ಅಭಿವೃದ್ಧಿ ಕಾರ್ಯಗಳು ಕಾಂಗ್ರೆಸ್ನ ಶಾಸಕರೇ ಹೇಳ್ತಾ ಇದ್ದಾರೆ, ಎಲ್ಲೂ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತೇಳಿ. ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯದಲ್ಲಿ ಇಲ್ಲಿ ಇಲ್ಲ ಅನ್ನುವಂಥ ಹಂತಕ್ಕೆ ಹೋಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ತಮ್ಮ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಆಳಂದನಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತನ ಕೊಲೆ ಆಯಿತು, ಅಫ್ಜಲ್ಪುರದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತನ ಕೊಲೆಯಾಗಿದೆ. ಇವತ್ತು ನಿನ್ನೆ ರಾಮೇಶ್ವರಂ ಕೇಫ್ನಲ್ಲಿ ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟಗೊಂಡಿದೆ. ಈ ಸರ್ಕಾರದ ಕಣ್ಣು ಮುಚ್ಕೊಂಡಿದೆ. ಮಾಡಿದವರು ಯಾರು? ಡಿ ಕೆ ಬ್ರದರ್ಸ್ ಅವರು ಬ್ರದರ್ಸ್ಗಳು. ಹಿಂದೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಡಿ ಕೆ ಶಿವಕುಮಾರ್ ಅವರು ಹೇಳಿದರು ಅವ್ರು ನಮ್ಮ ಬ್ರದರ್ ಅಂತ ಹೇಳಿ. ಇವತ್ತು ಅವ್ರದ್ದು ಒಬ್ಬ ಹಿರಿಯ ನಾಯಕರು ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಲ್ಲ, ಅದು ನಮ್ಮ ಪಕ್ಕದ ರಾಷ್ಟ್ರ, ನಮ್ಮ ನೇಬರ್ ರಾಷ್ಟ್ರ ಅಂತೇಳಿ. ಇಷ್ಟೊಂದು ಮಾನಗೆಟ್ಟಿ ಇವತ್ತು ಕಾಂಗ್ರೆಸ್ ನಾಯಕರು ಹೋಗಿದ್ದಾರೆ. ಇವತ್ತು D J Halli, K J Halli ಪ್ರಕರಣದಲ್ಲಿ ಭಾಗಿಯಾದವರೇ ಈ ಒಂದು ಬಾಂಬ್ ಬ್ಲಾಸ್ಟ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ವಿಷಯ ಹೊರಗಡೆ ಬರ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವುದೂ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಈ ಸರ್ಕಾರ ನಡೀತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಕೆಲವೊಂದು ವಿಷಯಗಳಾಗಿ ನಾವು ಹೋರಾಟವನ್ನು ಕೂಡ ಮಾಡಿದ್ದೀವಿ. ಇವತ್ತ ಹಿಂದೂ ವಿರೋಧಿ ಅನ್ನುವಂಥ ಒಂದು ಪಟ್ಟವನ್ನು ಈ ಸರ್ಕಾರ ಕಟ್ಕೊಳ್ತಾ ಇದೆ. ಅದು ಮಂಡ್ಯದಲ್ಲಿ ಒಂದು ಧ್ವಜ ತೆಗೆಸಿರುವಂಥ ವಿಷಯ ಇರ್ಬೋದು, ಇವತ್ತ ಹುಬ್ಬಳ್ಳಿಯಲ್ಲಿ ನಮ್ಮ ಕರಸೇವಕರನ್ನು ಬಂಧಿಸಿರುವಂಥ ವಿಷಯ ಇರ್ಬೋದು. ಈ ರೀತಿಯಾಗಿ ಸರ್ಕಾರ ಒಂದು ಅಭಿವೃದ್ಧಿ ಪರ ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಇದೆ ಮತ್ತು ಕಾನೂನು ಸುವ್ಯವಸ್ಥೆ ಇಲ್ಲ ಮತ್ತು ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತಾ ಇದೆ ಮತ್ತು ಹಿಂದೂ ವಿರೋಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಈ ಸರ್ಕಾರದ ವಿರುದ್ಧ ಬರುವಂತ ಬರುವಂಥ ದಿನದಲ್ಲಿ ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಳನ್ನು ಹಾಕಿಕೊಳ್ಳೋರಿದ್ದೀವಿ. ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಮುಂಬರುವಂಥ ಲೋಕಸಭೆ ಚುನಾವಣೆಗೆ ಯಾರು ಅಭ್ಯರ್ಥಿಗಳು ಆಗಬೇಕು ಅಂತ ಹೇಳಿ ನಮ್ಮ ಮಂಡಲ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಿಂದ ಮೇಲ್ಪಟ್ಟು ಇರುವಂಥ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳನ್ನು ಕರೆಸಿ ಅವರ ಅಭಿಪ್ರಾಯವನ್ನು ಕೇಳುವಂಥ ಒಂದು ಪ್ರೊಸೆಸ್ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಡೀತಾ ಇದೆ. ಇದು ಬೀದರ್ಗಷ್ಟೇ ನಡೆಯುವಂಥ ಒಂದು ಪ್ರೊಸೆಸ್ ಅಲ್ಲ, ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿಯೂ ಕೂಡ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ಆ ಪ್ರೋಸೆಸ್ ಅನ್ನು ನೋಡೋದಕ್ಕೋಸ್ಕರ ರಾಜ್ಯದಿಂದ ವೀಕ್ಷಕರಾಗಿ ನಮ್ಮ ಬೆಳಗಾವಿನ ಶಾಸಕರು ಅಭಯ್ ಪಾಟೀಲ್ ಅಂತ ಬಂದಿದ್ದಾರೆ ಹಾಗೂ ನಮ್ಮ ರಾಜ್ಯದ ಉಪಾಧ್ಯಕ್ಷರು ಮತ್ತು ಸುರಪುರ್ನ ಹಿಂದಿನ ಶಾಸಕರು ರಾಜುಗೌಡ ಅವರು ಬಂದಿದ್ದಾರೆ. ಅವರಿಬ್ಬರು ನಮ್ಮ ಒಂದು ನೂರ ಹದಿನೈದು ಆಕಾಂಕ್ಷಿ ಅಪೇಕ್ಷಿತರ ಅಂದ್ರೆ ತಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ನಾವು ಕರೆದಿದ್ದಂಥವ್ರು ಎಲ್ಲರ ಪರವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಂತ ಯಾರಿದ್ದಾರೆ, ನಮ್ಮ ಕೋರ್ ಕಮಿಟಿ ಸದಸ್ಯರು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು.
ಯಾರ ಜೊತೆ ಘೋಷಣೆ ಮಾಡಿದ್ರು? ಪಾಕಿಸ್ತಾನ ಘೋಷಣೆ ಅವು ಹೋಗ್ಬೇಕು ನೋಡ್ರಿ. ನಮ್ಮ ಶಕ್ತಿ ಭವನ, ನಮ್ಮ ಅಸೆಂಬ್ಲಿ, ಎಲ್ಲಿ ನಾನು ತೀರ್ಮಾನ ಮಾಡ್ತೀವಿ, ಎಲ್ಲಿ ಕಾನೂನು ಮಾಡ್ತೀವಿ, ಈ ಜಾಗನಲ್ಲಿ ತಾವು ಒಳಗೆ ಹೋಗಿ ಪಾಕಿಸ್ತಾನ ಜಿಂದ ಬಂದ್ರೆ ನಾಚಿಕೆ ಬರ್ಬೇಕಾ ಇಲ್ಲ?
ಈ ಪ್ರೋಗ್ರಾಮ್ನಲ್ಲಿ ಎಲ್ಲಿ ಒಳಗು ನಮ್ಮ ಆತ್ಮ, ನಮ್ಮ ಬ್ರಹ್ಮಾಂಡ ಇದೆ. ಏಳ್ಕೋಟಿ ಆಶೀರ್ವಾದದಿಂದ ನಾನು ಟೂ ಟೂ ಟ್ವೆಂಟಿ ಫೋರ್ ಜನ ಒಳಗೆ ಹೋಗ್ತೀವಿ. ದೇವರ ಗುಡಿ, ದೇವರ ಗುಡಿನಲ್ಲಿ ಪಾಕಿಸ್ತಾನ ಜಿಂದಾಬಾದ್. ಈ ಬಹಳ ಭಯಾನಕ ಅರ್ಥ ಇದೆ. ಗೃಹ ಮಂತ್ರಿ ಹೇಳಿದಾರ, ನಾವು ಅರೆಸ್ಟ್ ಮಾಡ್ತೀನಿ, ನಾವು ಒತ್ತಾಯ ಮಾಡ್ತಾ ಇದ್ದೀನಿ ಗೃಹ ಮಂತ್ರಿ ಅವರೇ, ಮುಖ್ಯಮಂತ್ರಿ ಅವರೇ, ತಾವು ಸಿರ್ಫ್ ಹೇಳ್ತೀರಿ ಅರೆಸ್ಟ್ ಮಾಡಲ್ಲ, ಅದಕ್ಕಾಗಿ ಸರ್ಕಾರ ಬರ್ಖಾಸ್ತ್ ಆಗಬೇಕು, ನಮ್ಮ ಮನವಿ ಇದೆ. Number one.